ನಾಡಿಗೆ ಪಸರಿಸಬೇಕಾದ್ರೆ ಯಾವ ರೀತಿ ನಾವು ಕಾರ್ಯಕ್ರಮ ಹಮ್ಮಿಕೋಬೇಕು ಅನ್ನೋಂಥ ತೀರ್ಮಾನ ಮಾಡಿದ್ವಿ. ಆಗ ನಾವು ಎಷ್ಟು ಜನಕ್ಕೆ ತಲುಪ್ತೀವೋ ಇಲ್ಲ, ಕನಿಷ್ಠ ಒಂದು ಐದು ಪರ್ಸೆಂಟ್ ಜನಕ್ಕಾದರೂ ಈ ರಾಜ್ಯದಲ್ಲಿ ಮಂಡಳಿ ಮಂಡಳಿ ಯಾವ ಕಾಯ್ದೆ ಅಡಿನಲ್ಲಿ ಸ್ಥಾಪನೆ ಆಗಿದೆ, ಆ ಕಾಯ್ದೆ ಉದ್ದೇಶ ಏನು, ಯಾವ ಸಂದರ್ಭದಲ್ಲಿ ಈ ಕಾಯ್ದೆಗಳು ಸ್ಥಾಪಿಸಲ್ಪಡ್ತು, ಇದರ ಮೂಲ ಉದ್ದೇಶ ಭವಿಷ್ಯತ್ತಿನ ಪೀಳಿಗೆಗೆ, ಜೀವ ರಾಶಿಗೆ ಯಾವ ರೀತಿ ಜವಾಬ್ದಾರಿಯಾಗಿದೆ ಅನ್ನೋದನ್ನು ಅರಿವು ಉಂಟು ಮಾಡ್ತಾ ನಿಮ್ಮೆಲ್ಲರ ಜವಾಬ್ದಾರಿಯನ್ನು ಜಾಗೃತಗೊಳಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಲಿಕ್ಕೆ ಈ ಕಾರ್ಯಕ್ರಮ. ಈಗ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ವಿಶ್ವಸಂಸ್ಥೆ ಸ್ಟಾಕ್ಹೋಮ್ನಲ್ಲಿ, ನೀವೆಲ್ಲ ವಿಡಿಯೋ ನೋಡಿದ್ದೀರಿ, ಅಂತಾರಾಷ್ಟ್ರೀಯ ಪರಿಸರ ಸಮ್ಮೇಳನವನ್ನು ಏರ್ಪಡಿಸಿದಾಗ ನಮ್ಮ ದೇಶವನ್ನು ಪ್ರತಿನಿಧಿಸಿದ್ದಂಥ ಅಂದಿನ ಧೀಮಂತ ನಾಯಕಿ, ಉಕ್ಕಿನ ಮಹಿಳೆ ಎಂದೇ ಖ್ಯಾತಿಯಾಗಿರ್ತಕ್ಕಂಥ, ದುರ್ಗೆ ಎಂದು ಕರೆಸಲ್ಪಟ್ಟಂಥ ಧೀಮಂತ ನಾಯಕಿ ದೂರದೃಷ್ಟಿಯ ಜವಾಬ್ದಾರಿನಲ್ಲಿ ಆ ಸ್ಟಾಕ್ಹೋಮ್ ಸಮ್ಮೇಳನದಲ್ಲಿ ಭಾಗಿಯಾಗಿ ಬಂದ ನಂತರ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಜಲ ಕಾಯ್ದೆಯನ್ನು ಈ ರಾಷ್ಟ್ರಕ್ಕೆ ಸಮರ್ಪಣೆ ಮಾಡಿದ್ರು.